ಆದ ಮೇಲೇನೆ 183 ಈಗ ಮತ್ತೆ ರೆಕಾರ್ಡ್ ಆದ್ಮೇಲೆ.
ಇಲ್ಲ ಇಲ್ಲ, ಇದೇ ಅರ್ಜಿಯಲ್ಲಿ ಏನ್ ಬರೆದಿದ್ದಾರೆ, ನಮ್ಗೆ ಎಲೆಕ್ಟ್ರಾನಿಕ್ ಮೀಡಿಯಾ ಅಂದ್ರೆ ವಾಟ್ಸ್ಆಪ್ ಹಾಗೆ ಫೋನ್ ಮೂಲಕ ಕರೆದಿದ್ದಾರೆ, ಬಟ್ ಫಿಸಿಕಲಿ ಅದಕ್ಕೊಂದೇನೋ ಸೆಕ್ಷನ್ ಬೇರೆ ಮೆನ್ಷನ್ ಮಾಡಿ ಹಾಕಿದ್ದಾರೆ, ಡೈರೆಕ್ಟ್ ಆಗಿ ಬರ್ಬೇಕಿತ್ತು.
ಇನ್ನೊಂದು ಅವ್ರು ಹೇಳಿದ್ರಲ್ಲ, 150 ಗಂಟೆ ನಮ್ಮನ್ನ SIT ಅವರು ಕೂರ್ಸಿಟ್ಟು ನಮ್ಮನ್ನ ಇದು ಮಾಡಿದ್ದಾರೆ ರಾತ್ರಿ 12:30 ತನಕ ಅಂತ ಹೇಳಿದ್ರಲ್ಲ.
ಹ್ಮ್
ನಾನು ವಯಸ್ಸಾದವಳು, ನಾನು 10 ಗಂಟೆ ತನಕನೂ ನಾನು SIT ಅಲ್ಲಿ ಇದ್ದೆ.
ಹ್ಮ್ ಹ್ಮ್ ಹ್ಮ್
10 ಗಂಟೆ ಮೇಲೆ ನನ್ನ ನಮ್ಮ ಎಲ್ಲರೂ ನನ್ನ ಮಾಧ್ಯಮದವರನ್ನ ಓಡಿಸ್ಕೊಂಡು ಬಂದು ನನ್ನನ್ನ ಇದು ಮಾಡಿದ್ರು.
ಅಲ್ಲ, ವಿಚಾರಣೆ ಎಷ್ಟು ಗಂಟೆ ತನಕ ಮಾಡಬೇಕು ಅಂತ
ಇದೇ
ಆಯ್ತು, ನಾನು ರಾಬರ್ಟ್ ಸರ್ನ
ಅವ್ರೇ ಅರ್ಜಿ ಹಾಕಿದ್ದಾರೆ.
ಬುರುಡೆ ಗ್ಯಾಂಗ್ ಅಲ್ಲ, ಇಲ್ಲ ಒಂದು ಇದೇ ಬುರುಡೆ ಗ್ಯಾಂಗು SIT ಅವರು 24 ಗಂಟೆ ನಾವು ಸಂಪರ್ಕಿಸಲಿ, ನಾವು
ಪ್ರಶ್ನೆ ಕೇಳ್ತೀನಿ.
ಹಾ, ಮಧ್ಯರಾತ್ರಿ
ಒಂದು ಸಹಕಾರ ಕೊಡ್ತೀವಿ ಅಂತ ಹೇಳಿದವರು.
ಆಯ್ತು, ಅದಕ್ಕೆ
ಕರೆದು ಮಾಡ್ತೀವಿ.
ಮಧ್ಯರಾತ್ರಿ 1:30 ನಾವು ಅವ್ರಿಗೋಸ್ಕರ ಯಾವಾಗ್ಲೂ ಇರ್ತೀರಿ ನ್ಯಾಯಕ್ಕೋಸ್ಕರ ಅಂತ ಅಂದ್ರೆ ಇವತ್ತೇನಕ್ಕೆ ಬಚ್ಚಿಕೊಂಡಿದ್ದಾರೆ?
ರಾಬರ್ಟ್ ಅವರು ಸಂಪರ್ಕದಲ್ಲಿದ್ರೆ ಆಯ್ತು, ರಾಬರ್ಟ್ ರಜೋರಿ ಅವ್ರ ಸಂಪರ್ಕದಲ್ಲಿದ್ರೆ ಇದರಲ್ಲಿ ಬಹಳ ಕ್ಲಿಯರ್ ಆಗಿ ಬರೀತಾರೆ, 100 ಅವರ್ಸ್ ಕಿಂತ ಹೆಚ್ಚಿನ ಕಾಲ ನಮ್ಮನ್ನ ವಿಚಾರಣೆ ನಡೆಸಿದ್ದಾರೆ. ಬೆಳಗ್ಗೆ 10 ಕರೆದ್ರೆ ಮಧ್ಯರಾತ್ರಿವರೆಗೂ ಕೂಡ ನಮ್ಮನ್ನ ಕೂರಿಸ್ಕೊಳ್ತಾ ಇದ್ರು. ಅಂದ್ರೆ ಯಾರ ಪರವಾಗಿ ಅರ್ಜಿಯನ್ನು ಸಲ್ಲಿಸಿದ್ದಾರೆ ಮಟ್ಟಣ್ಣನವರ್, ತಿಮರೋಡಿ ಅವ್ರನ್ನೆಲ್ಲ ಕೂರಿಸ್ಕೊಳ್ತಾ ಇದ್ರು. ಹೀಗಾಗಿ ಇಂಥ ಕ್ರಮಗಳು ಮುಂದಾಗಬಾರ್ದು ಅನ್ನೋ ಕಾರಣಕ್ಕೆ ಈ ಅರ್ಜಿ ಸಲ್ಲಿಸ್ತಿದ್ದೀವಿ ಅಂತ ಹೇಳಿದ್ದಾರೆ. ಸರ್, ವಿಚಾರಣೆಯನ್ನ ಎದುರಿಸಬೇಕು ಅಂತಾನೆ ವರ್ಷಾನುಗಟ್ಲೆಯಿಂದ ಕಾಯ್ತಾ ಇದ್ದವರಿಗೆ 100 ಆದ್ರೇನು 1000 ಏನಾದ್ರೇನು ಸರ್, ಖುಷಿ ಪಡ್ಬೇಕು. ಈ 100 ಗಂಟೆ ವಿಚಾರಣೆ ಎದುರಿಸಿದ್ದಾರೆ ಅನ್ನೋ ಕಾರಣ ಕೊಡೋದು ಎಷ್ಟು ಸರಿ ಅಂತ ಹೇಳಿ
ಅಂದ್ರೆ 100 ಗಂಟೆ ವಿಚಾರಣೆ ಮಾಡಿದ್ದು ಸಾಲಲ್ಲ ಅಂತ ಹೇಳುದಾ ನೀವು?
SIT ಹೇಳ್ಬೇಕು ಸರ್, ಅದನ್ನ ನಾನಲ್ಲ, SIT ಹೇಳ್ಬೇಕು.
ಸ್ಮಿತಾ, ಇವಾಗ ಕನ್ಫ್ಯೂಷನ್ ಬೇಡ. 100 ಗಂಟೆ ವಿಚಾರಣೆ ಆಗಿರೋದು ಮೊದಲನೇ ಸಲ 183 ರೆಕಾರ್ಡ್ ಆದ್ಮೇಲೆ. ನಿಮ್ಮ ಒಂದು ಚಿನ್ನಯ್ಯಂದು ಫಸ್ಟ್ ರೆಕಾರ್ಡ್ ಆಯ್ತಲ್ಲ, ಅದಾದ್ಮೇಲೆ 100 ಗಂಟೆ ಆಗಿರ್ಲಿ 150 ಗಂಟೆ ಆಗಿರ್ಲಿ, ಸೆಕೆಂಡ್ ಟೈಮ್ ಸ್ಟೇಟ್ಮೆಂಟ್ ರೆಕಾರ್ಡ್ ಆದ್ಮೇಲೆ ಅವಾಗ ತಾನೇ ಬಾಯ್ ಬಿಟ್ಟಿರೋದು, ಇವ್ರುಗಳೇ ಕರೆದೆಲ್ಲ ಮಾಡ್ತಿರೋದು ನಮ್ಮ ಹತ್ರ ಅಂತ.
ಸರಿ,
ಅದಕ್ಕೆ ಕರಿತಾ ಇರೋದೀಗ, ಅದಕ್ಕೆ ಕರಿತಾ ಇರೋದೀಗ.
ಆಯ್ತು, ಅವ್ರ ಉತ್ತರ ಕೊಡಿ, ಅವ್ರ ಉತ್ತರ ಕೊಡ್ಲಿ ಹೇಳಿ ರಾಬರ್ಟ್ ಸರ್ ಹೇಳಿ. ಈಗ sujata bhat ಅವ್ರು ಹೇಳಿದ್ರು ವಯಸ್ಸಾಗಿದೆ ನನ್ಗೆ, ನಾನೇ ಕೂತ್ ಬೆಳಗಿಂದ ಸಂಜೆ ತನಕ ಇನ್ವೆಸ್ಟಿಗೇಷನ್ ಅನ್ನ ಎದುರಿಸಿ
ಮೇಡಮ್, ಈ ವಿಚಾರ ನಂದೊಂದು
3 ದಿನ ಕುತ್ಕೊಂಡಿದ್ದೀನಿ, 3 ದಿನ ನಾನು, 3 ದಿನ
ಬಂದಿದ್ದೇನೆ 3 ದಿನ. ಸೊ ಇದು ಏನಿದು ಬರ್ದಿರೋದೇನು, 100 hours and on each day their appearance they were made to sit at third respondent, ಅಂದ್ರೆ SIT ಕಚೇರಿಯಲ್ಲಿ between 10 AM to midnight. ಇದನ್ನ ಕೋರ್ಟ್ ಮುಂದೆ ಹೇಳಿರೋದೇನು, ನಮಗೆ ಟಾರ್ಚರ್ ಆಗ್ತಿದೆ ಅಂತಲ. ಹಾಗಾದ್ರೆ sujata bhat ಅವ್ರಿಗೆ ಟಾರ್ಚರ್ ಅಲ್ವಾ? ಪಾಪ ಜೈಲಲ್ಲಿ ಇದ್ದಾನೆ ಚಿನ್ನ, ಯಾವನಿಗೆ ಟಾರ್ಚರ್ ಅಲ್ವಾ? ಕೇವಲ ಮಟ್ಟಣ್ಣನವರು, ತಿಮರೋಡಿ ಇವ್ರಿಗೆ ಮಾತ್ರ ಟಾರ್ಚರ್ ಇವೆಲ್ಲ? ರಾಬರ್ಟ್ ಸರ್,
ನೀವೇ ಹೇಳಿದ್ರಿ 100 ಗಂಟೆಗಿಂತ ಜಾಸ್ತಿ ಅವರು ಇಂಟ್ರಾಗೇಷನ್ ಗೆ ಒಳಗಾಗಿದ್ದಾರೆ. ಅವಾಗ ಏನು ಇರ್ಲಿಲ್ಲ, ಅವರು ಏನು ಕೊಡ್ಬೇಕಂತ ದಾಖಲೆ ಕೊಟ್ಟಿದ್ದಾರೆ, ಎಷ್ಟು ತನಿಖೆ ಮಾಡಿ ಅಂತ ಹೇಳಿದ್ದಾರೆ. ಎಲ್ಲಾ ಕೊಟ್ಟ ನಂತರ ಇವಾಗ ಈಗ sujata bhat ಏನ್ ಹೇಳ್ತಾ ಇರೋದು, 3 ದಿನ ಆಮೇಲೆ ಹೊರ ಬಂದಾಗ ಅವ್ರ ಮೊಬೈಲ್ ಅನ್ನು ಕೂಡ ತೋರಿಸಿದ್ರು, ನೋಡಿ ನಮ್ಗೆ ಗಿಫ್ಟ್ ಕೊಟ್ಟಿದ್ದಾರೆ ಅಂತ ಹೇಳಿ.
ನನಗೆ ಗಿಫ್ಟ್ ಕೊಟ್ಟಿದ್ದಿಲ್ಲ, ಅದನ್ನ ನಾನು ಇದು ಮಾಡಿದ್ದೀನಿ, ಅದು ಸುಮ್ನೆ ಅದನ್ನ
ಹೌದು, ಮಂಜುನಾಥ ಗೌಡ ಗಿಫ್ಟ್ ಕೊಟ್ಟಿದ್ದಾರೆ ಅಂತ ಹೇಳಿ ಹೇಳಿದ್ರು ಅಂತ ಒಂದು ಹೈಲೈಟ್ ಇವತ್ತಿನ ಒಂದು
ಇವಾಗ ಏನ್ ಸರ್ SIT ಅಧಿಕಾರಿಗಳ ಮೇಲೂ ನೀವು ಅನುಮಾನ ಪಡ್ತಿದ್ದೀರಾ? ಅಲ್ಲಲ್ಲ, SIT ಅಧಿಕಾರಿಗಳ ಮೇಲೂ ಕೂಡ ನೀವು ಅನುಮಾನ ಪಡ್ತಿದ್ದೀರಾ?
ನಾನು ಮೊನ್ನೆನೂ ಕೊಟ್ಟೆ, ಅದಕ್ಕೆ ಏನ್
ಹೈಲೈಟ್ ಏನಂದ್ರೆ,
ಇವ್ರ ಹಣೆ ಬರಗಳ ಇಷ್ಟು ದೇವರ
ಕ್ಲಾರಿಫಿಕೇಶನ್ ಕೊಡ್ಬೇಕು ಅದನ್ನ ಹೇಳಿದ್ದು.
ನಾನು ಕೇಳಿದ ಪ್ರಶ್ನೆಗೆ ಉತ್ತರ ಕೊಟ್ಟು, ಕೇಳಿದ ಪ್ರಶ್ನೆಗೆ ಉತ್ತರ.
ವಿಷಯ ಬಿಟ್ಟು ಬೇರೆ ಎಲ್ಲ ಮಾತಾಡ್ತಾರೆ.
ಇವತ್ತಿನ ಬಹಳ ದೊಡ್ಡ ಹೈಲೈಟ್ ಏನಂದ್ರೆ ಸುಜಾತ ಅಮ್ಮ ತಮ್ಮ ಪಾಳೆಯ ಸೇರಿದರು. ಇದು ಬಹಳ ದೊಡ್ಡ ಹೈಲೈಟ್.
ನಮ್ಮ ಪಾಳೆಯ ಯಾವುದು ಸರ್? ಸತ್ಯದ ಪರವಾದ ಪಾಳೆಯನ?
ನಾನು ಯಾರ ಪಾಳೆಯದಲ್ಲೂ ಒಂದು ನಿಮಿಷ, ನಾನು ಯಾರ
Thank you. ಅಲ್ಲ,
ಅಲ್ಲಿಗೆ ವಾಪಸ್ ಬಂದಿದೆ.
ಪಾಳೆಯದಲ್ಲೂ ಇಲ್ಲ.
Congratulate ಮುಗ್ದೆ.
ಎಲ್ಲಿಂದ ಹೊರಟಿದ್ದು ಅಂತ ಇವತ್ತು ಗೊತ್ತಾಯ್ತು.
ಇವತ್ತು ಇನ್ನೊಂದು ಗೊತ್ತಾಯ್ತು, ರಾಬರ್ಟ್ ಅವ್ರು ಸುಳ್ಳು ಗ್ಯಾಂಗ್ ಬಿಟ್ಟು ಯಾವತ್ತೂ ಹೊರಗೆ ಬರಲ್ಲ ಅವರು.
ಎಲ್ಲಿಂದ ಹೊರಟಿದ್ದು ಅಲ್ಲಿಗೆ ವಾಪಸ್
ಅವ್ರ ಉತ್ತರ
ಅವ್ರ ಗ್ಯಾಂಗ್ ಬಿಟ್ಟು ಬರಲ್ಲ ಅವರು.
ಬಂದು ಸೇರಿದ್ದು.
ನಾನು ಯಾರ ಪಾಳೆಯದಲ್ಲೂ ನಾನು ಸೇರ್ಕೊಂಡಿಲ್ಲ. ನನ್ನ ಸ್ವಂತ ಇದರಿಂದ ನಾನು ಬಂದಿರೋದು.
ಸಮುದ್ರದ ನೀರು ಆವಿಯಾಗಿ ಮೇಲೆ ಹೋಗ್ತದೆ, ಆವಿಯಾಗಿ ಮೋಡ ಆಗ್ತದೆ, ಮಳೆ ಬಂದು ನೆಲದ ಮೇಲೆ ಬೀಳ್ತದೆ, ನದಿ ಮೂಲಕ ಮತ್ತೆ ಸಮುದ್ರ ಸೇರ್ತದೆ.
ಸುಮ್ನೆ ಸಮುದ್ರದ ನೀರನ್ನ ಹೇಳ್ಬೇಡಿ ಸರ್. ಸಮುದ್ರದ ನೀರು ಯಾವಾಗ್ಲೂ ಆವಿಯಾಗ್ತಾ ಇರ್ತದೆ, ಮತ್ತೆ ಆವಿಯಾಗಿ ಮತ್ತೆ ವಾಪಸ್ ಬರ್ತದೆ.
ಅಲ್ಲ, ಕೆಲವ್ರು ಇನ್ನೂ ಆಚೆ ಬಂದು ಡಿಫೆಂಡ್
ಈ ಸರ್ಕಲ್ ಕಂಪ್ಲೀಟ್ ಇವತ್ತು
ಫಸ್ಟ್ ತಲೆಗೆ
ಮಾಡ್ಕೊತಾರಲ್ರಿ, ಮರ್ಯಾದೆ
ಆಗಿದೆ Sujata ಕೇಸಲ್ಲಿ.
ಹಾಕೊಂಡಿರೋ ನೀರು ಕಾಲಿಗೆ ಬಂದ್ಕೊಂಡು ನೋಡ್ಕೊಳ್ಳಿ.
ಇಲ್ವಲ್ರಿ?
ಫಸ್ಟ್ ತಲೆಗೆ ಹಾಕಿರೋ ನೀರು ಕಾಲಿಗೆ ಬಂದಾವಾಗ ನೋಡ್ಕೊಳ್ಳಿ. ಈಗ ಕಾಲಿಗೆ ಬಂದಿದೆ, ಅದನ್ನ ಸಮರ್ಥನೆ ಮಾಡಬೇಡಿ.
ನೀವೇ ಕರೆಕ್ಟ್ ಹೇಳಿ ಹೇಳಿ.
ಮುಗಿರಿ ಮಕ್ಕೆ.
ಇಲ್ಲ ಹೇಳಿ ರಾಬರ್ಟ್ ಸರ್, ನಾನು ಪ್ರಶ್ನೆ ಕೇಳಿದೆ, ಇಲ್ಲಿ ಯಾರನ್ನ ಯಾರಿಗೂ ಉಗಿಸೋಕೋ ಎತ್ಕಟ್ಟೋಕೋ ಪ್ರಯತ್ನ ನಾನು ಮಾಡ್ತಿಲ್ಲ. ಒಂದ್ ಹೆಲ್ದಿ ಡಿಬೇಟ್ ಮಾಡೋಣ ಅಂತ ಹೇಳಿ ರಾಬರ್ಟ್ ಸರ್ ನಾನು ಮತ್ತೊಮ್ಮೆ ಕೇಳ್ತಾ ಇದ್ದೀನಿ.
ನನ್ನ ಬಗ್ಗೆ ಮಾತಾಡುವ ರೈಟ್ಸ್ ನಿಮಗಿಲ್ಲ,
ವಯಸ್ಸಾಗಿರೋ sujata bhat ಅವರು, ವಯಸ್ಸಾಗಿರೋ sujata bhat ಅವರೇ ತನಿಖೆನ ಎದುರಿಸ್ತಾ ಇರ್ಬೇಕಾದ್ರೆ 100 ಆದ್ರೇನು 1000 ಆದ್ರೇನು ಎದುರಿಸ್ಲಿಕ್ಕೆ ಕಷ್ಟ ಏನು ಅನ್ನೋದು ಅಷ್ಟೇ ಸಿಂಪಲ್ ಪ್ರಶ್ನೆ.
ಅವರು ಎದುರಿಸಿದ್ದಾರೆ, ಯಾವ ಕಷ್ಟವಿಲ್ಲ, ಎದುರಿಸಿದ್ದಾರೆ. ಎಷ್ಟು ಎದುರಿಸಬೇಕು ಅಷ್ಟು ಎದುರಿಸಿದ್ದಾರೆ, ಗಂಟೆಗಳ ಕಾಲ.
ಮತ್ತೆ ಯಾಕೆ ಹೋದ್ರು ಕೋರ್ಟ್ಗೆ ಸರ್? ಕೋರ್ಟ್ಗೆ ಯಾಕೆ ಹೋದ್ರು ಮತ್ತೆ?
ಅದನ್ನ ಹೇಳಿ,
ಹೇಡಿಗಳ ತರ ಕೋರ್ಟ್ಗೆ ಯಾಕ್ರಿ ಹೋದ್ರು?
ನೀವು ಆರೋಪಗಳನ್ನು ಮಾಡಿದ್ದೀರಿ, ಅದು ಸರಿಯಾದ
ಅದನ್ನ ಹೇಳಿ. ಇವಾಗ ಕೋರ್ಟ್ ಯಾಕೆ ಹೋದ್ರು ಅಂದ್ರೆ ಅದನ್ನ ಹೇಳಿ.
ಅವ್ರ ಉತ್ತರ ಕೊಡ್ಲಿ ಅಮ್ಮ, ಉತ್ತರ ಕೊಡ್ಲಿ,
ಈ ಅಸುರ ಇದ್ದಾನೆಲ್ಲ, ಅಸುರ ಪರ ಹೇಳ್ತಾ ಇದ್ದಾರೆ, ಕೋರ್ಟಿಗೆ ಹೋಗುವ ಹೇಡಿಗಳು ಅಂದ್ರೆ ಇವರ ನಾಯಕರು ಕೋರ್ಟಿಗೆ ಹೋಗ್ತಾರೆ, ಇವರ ಹೇಡಿಗಳು.
ಅಸುರರಲ್ಲ ಅವರು, ನರರಾಕ್ಷಸರು.
ಬಿಜೆಪಿ ಬೇಡದೆಲ್ಲ ಕೆಲಸ ಮಾಡಿ ಕೋರ್ಟಿಗೆ ಇವರು ಹೇಡಿಗಳು, ಇವರು ಅಸುರ ಪರ ವಕ್ತಾರ.
ಇನ್ನು ಅದಕ್ಕಿಂತ ಮೀರಿ ಹೇಳಿದ್ರೆ ನರಹಂತಕರು.
ಇವತ್ತು ಹೇಳ್ತಿರೋ ಮಾತಿದು ನಿಮ್ಮ ಚಾನೆಲ್ ಅಲ್ಲಿ ಕೂತು ಒಬ್ಬ ಅಸುರ ಪರ
ಅವ್ರ ಉತ್ತರ ಕೊಡ್ಲಿ.
ನಿಮ್ಮ ಜನ್ಮಕ್ಕೆ.
ಚಾನೆಲ್ ನ ಅಸುರ ಪರ ವಕ್ತಾರ, ಅಸುರ ಪರ ಪಕ್ಷದ ವಕ್ತಾರ ಹೇಳ್ತಾ ಇರೋದು ಕೋರ್ಟಿಗೆ ಹೋಗುವ ಹೇಡಿಗಳು ಅಂದ್ರೆ ಇವರ ಪ್ರಕಾರ ಇವರ ನಾಯಕರು ಎಷ್ಟು ಜನ ಕೋರ್ಟಿಗೆ ಹೋಗ್ತಾರೆ ಅವರೆಲ್ಲ ಹೇಡಿಗಳು.
ನಿಮ್ ಯೋಗ್ಯತೆ ಜಗತ್ತಿಗೆ ಗೊತ್ತಾಗ್ತಿದೆ, ಯಾರು ಅಸುರರು, ಯಾರು ರಾಕ್ಷಸರು, ಯಾರು ನರಹಂತಕರು ಅಂತೇಳಿ.
ಎಷ್ಟು ಜನ ಬಿಜೆಪಿಯವರು
ಮಾನ ಮರ್ಯಾದೆ ಇನ್ನೊಬ್ಬ ಮುಖ ತೋರಿಸ್ತೀರಲ್ರಿ
ಈಗ ಈಗ
ಅಪರಾಧ ಮಾಡಿ ಕೋರ್ಟಿಗೆ ಹೋದ
ಕ್ಯಾಮ್ರಾಗೆ.
ಒಂದೇ ನಿಮಿಷ ಸರ್, ಒಂದೇ ನಿಮಿಷ.
ಹೇಡಿಗಳು.
ಮಾನ ಮರ್ಯಾದೆ ಇಲ್ದಿದ್ರೆ camera
Robert sir, Robert
ಒಂದ್ ನಿಮಿಷ ಒಂದ್
ಮುಖ ತೋರಿಸ್ತೀರಲ್ಲ,
sir, sir sir sir, ಒಂದ್ ನಿಮಿಷ.
ನಿಮಿಷ ಒಂದ್ ನಿಮಿಷ ಒಂದ್
ಮನುಷ್ಯತ್ವ ಇದೆಯಾ ನಿಮ್ಗೆ?
Chandrashekhar sir,
ನಿಮಿಷ
ಮಾನ ಮರ್ಯಾದೆ ಇದೆಯಾ?
Chandrashekhar sir, Chandrashekhar sir, Chandrashekhar sir, calm
ಬೇರೆಯವ್ರ ಯಾರಾದ್ರೂ ನೇಣ್ ಹಾಕೊಂಡ್ಬಿಡವ್ರಿ ಈ ಅವಮಾನಕ್ಕೆ. ಇನ್ನೊಬ್ಬ ನಗ್ತಾ ಮುಖ ತೋರಿಸ್ತೀರಲ್ರಿ ಚಾನಲ್ಗೆ,
ಒಂದ್ ನಿಮಿಷ Smita
down, calm
ಮಾನ ಮರ್ಯಾದೆ ಇದೆಯಾ?
ಬಿಡಿ, ಒಂದ್ ನಿಮಿಷ Smita ಬಿಡಿ.
down, calm down.
ಆ ಮುಷ್ಟಿ ನೋಡ್ರಿ, ಆ ಮುಖ ನೋಡ್ರಿ ಅದು.
Chandrashekhar sir, Chandrashekhar sir, calm down.
ಅಲ್ಲ, ಇನ್ನೊಬ್ಬ ಕ್ಯಾಮ್ರಾ ಮುಖ
ಅಲ್ಲ, Chandrashekhar ಯಾಕೆ
Chandrashekhar sir,
ತೋರಿಸ್ತೀರಲ್ರಿ, ಮಾನ ಮರ್ಯಾದೆ ಇದೆಯಾ?
ಹೆಸರಿಡ್ತೀರಿ? ಅಲ್ಲ
Chandrashekhar sir, Chandrashekhar sir, ಒಂದೇ ನಿಮಿಷ.
ನಿಮಗೆ
ಅಲ್ಲಲ್ಲ
ಅಲ್ಲ, ಮುಖ ತೋರಿಸ್ತೀರಲ್ರಿ ಇನ್ನೊಬ್ಬ ಕ್ಯಾಮ್ರಾಗೆ,
ಚಂದ್ರಶೇಖರ್ ಬಿಟ್ರೆ ಬೇರೆ ಯಾರು ಸಿಗಲ್ವಾ? ಆ ಹುಚ್ಚನನ್ನು ಯಾಕೆ ಹೆಸರಿಸ್ತೀರಿ?
ಚಂದ್ರಶೇಖರ್ ಸರ್,
ಇನ್ನಿಷ್ಟು ಅವಮಾನ ಆಗ್ಬೇಕು ನಿಮ್ಗೆ?
ಆ ಹುಚ್ಚನನ್ನು ಯಾಕೆ ಹೆಸರಿಸ್ತೀರಿ?
ಚಂದ್ರಶೇಖರ್ ಸರ್, ಆಯ್ತು, ಇಲ್ಲಿ ಮಾನ
ಮಹಿಳಾ ಪೊಸಿಷನ್ ಮಾನ ಮರ್ಯಾದೆ ಮಾಡುವ ಒಂದ್ ಇಷ್ಟು
ಅವ್ರಿಗೆ ನಿನ್ಗೆ
ಮರ್ಯಾದೆ ತರ್ಕ ಮಾಡ್ತಿಲ್ಲ,
ಮರ್ಯಾದೆ ಮಾಡುವ
ನಾಚಿಕೆ ಮಾನ ಮರ್ಯಾದೆ ಇದೆಯಾ?
ಬಿಟ್ಬಿಡಿ ಬಿಟ್ಬಿಡಿ.
ಮಹಿಳಾ ಪೊಸಿಷನ್ ಮಾನ ಮರ್ಯಾದೆ ಥೂ, ಇದು ಒಂದ್
ರಾಬರ್ಟ್ ಸರ್,
ನಿನಗೆ ನಾಚಿಕೆ ಮಾನ
ಜೀವನ ಏನ್ರಿ?
ಸರ್ ಭಾಷೆ
ಮರ್ಯಾದೆ ಇದೆಯಾ?
ಚಂದ್ರಶೇಖರ್ ಸರ್ ಒಂದ್ ನಿಮಿಷ.
ಬಗ್ಗೆ ಗಮನ ಇಡಿ, ಭಾಷೆ ಬಗ್ಗೆ ಗಮನ.
ನನ್ನ ಪಕ್ಷದ ಬಗ್ಗೆ ನನ್ನ ಬಗ್ಗೆ ಮಾತಾಡಬಾರ್ದ್ರಿ.
ನೀವು
ನಿನಗೆ
ಮಾನ ಮರ್ಯಾದೆ ಇವರ ಮಾತಾಡ್ತಾರೆ ಅಂತ ಹೇಳಿದ್ರೆ ಬೆಳಗ್ಗೆ ಮಾನ ಮರ್ಯಾದೆ ಬಾಳೋರು ನಾವು.
ಡಿಫಾಮೇಶನ್ ಕೇಸ್ ಹಾಕಿ ಸರ್, ನಿಮ್ಗೂ ಕಾನೂನಲ್ಲಿ ಅವಕಾಶ ಇದೆ. Chandrashekhar sir, you are open to file a defamation case, go and do it.
ಇವ್ರ ಅಕ್ಕಿ ಅಲ್ಲ, ಅಕ್ಕಿ ಮೂಟೆಗೋಸ್ಕರ ಜಾತಿ ಬಿಟ್ಟಿರೋರು ಇವರು, ಧರ್ಮ ಬಿಟ್ಟಿರೋರು.
ಇಲ್ಲಿ ಆ ಚರ್ಚೆ ಅಲ್ಲ. ಇರಿ ಚಂದ್ರಶೇಖರ್ ಸರ್, ಇರಿ Chandrashekhar sir, Chandrashekhar sir, please calm down.
ಅಕ್ಕಿ ಮೂಟೆ ಧರ್ಮ ಬಿಟ್ಟಿರೋರು ಇವರು ನಮ್ಮ ಬಗ್ಗೆ ಮಾತಾಡ್ತಾರ?
Robert sir, ಈ ಹೋರಾಟಗಾರರ ಮೇಲಿರುವ ಗಂಭೀರವಾದ ಆರೋಪ ಏನ್ ಗೊತ್ತಾ? ಯಾವಾಗ ವಿಚಾರದಲ್ಲಿ ಚರ್ಚೆ ಮಾಡ್ಲಿಕ್ಕೆ ಆಗೋದಿಲ್ಲ, ಯಾವಾಗ ಪಾಯಿಂಟ್ ಗಳನ್ನ ಮುಂದಿಟ್ಟು ತರ್ಕವನ್ನ ಮಾಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ, they will go personal. Kindly don't do it. ನಿಮಗೆ ನಾನು ವಿಚಾರ ಆಧಾರಿತವಾಗಿ ಪ್ರಶ್ನೆ ಕೇಳ್ತಿದ್ದೀನಿ, ವಿಚಾರಕ್ಕೆ ಸೀಮಿತವಾಗಿ ಉತ್ತರ ಕೊಡಿ. ನಿಮಗೆ ಚಂದ್ರಶೇಖರ್ ಅವ್ರನ್ನ ಕಟ್ಕೊಂಡು, sujata bhat ಅವ್ರನ್ನ ಕಟ್ಕೊಂಡು ಏನೂ ಆಗ್ಬೇಕಾಗಿಲ್ಲ. ಅವ್ರು ಯಾರ ಪಾಳೆಯನ್ನಾರು ಸೇರ್ಕೊಳ್ಳಿ, ವಿಷಯ ಇದೆಯಾ ಚರ್ಚೆ ಮಾಡೋಣ. ನಿಮಗೆ ಪ್ರಶ್ನೆ ಕೇಳಿದ್ದೀನಿ, ಉತ್ತರ ಕೊಡಿ.
ಕೋರ್ಟಿಗೆ ಹೋಗುವುದು ಹೇಡಿತನ ಅಂತಲ್ವಾ ನಿಮ್ಮ ಪಾಯಿಂಟ್ ಅಷ್ಟೇ. ಹಾಗಾದ್ರೆ ಯಾರ್ಯಾರೆಲ್ಲ ಕೋರ್ಟಿಗೆ ಹೋಗಿದ್ದಾರೆ ಇಷ್ಟವರೆಗೆ ಎಲ್ಲರೂ ಹೇಡಿಗಳಿದ್ದಲ್ಲೇ ಆಯ್ತು.
ಅದು ನಿಮ್ ವಾದ ಸರ್, ನಮ್ಮದಲ್ಲ.
ಅದು ಬರೀ ಸೌಜನ್ಯ ಪರ ಹೋರಾಟಗಾರರಿಗೆ ಮಾತ್ರ
ನಾನು ಹೇಳ್ತೇನೆ ಗೊತ್ತಾ,
ವಾದ ನಿಮ್ಮದು, ನಮ್ದಲ್ಲ.
ಆಗಿರ್ಬೇಕು.
ಇಷ್ಟು ತಾಕತ್ತಿದೆಯಲ್ಲ, ಅಸುರರು ಅಸುರರು ಅಂತಾರಲ್ಲ, ಯಾರ ಅಸುರರು ಅಂತ ಹೇಳಕ್ ಹೇಳಿ ನೋಡೋಣ.
ಫಸ್ಟ್ ದಿನದಿಂದ ಹೇಳ್ತಾ ಇದ್ದೀನಿ ನೀವು.
ರಿಲೀಫ್ ಕೇಳಿಕೊಂಡು ಹೈಕೋರ್ಟ್ಗೆ ಹೋಗುವುದು ಹೇಡಿಗಳು.
ಧರ್ಮಸ್ಥಳದವ್ರು ಕೋರ್ಟ್ ಹೋದಾಗ ಏನಂದ್ರು
ಹೈಲೈಟ್ ಅಲ್ವಾ?
ಏನದು ಇವರು?
ಇವ್ರಿಗೆ ಬೇಕಾದ ಲಾಜಿಕ್ ಯಾರ ಹೆಸರು ಹೇಳ್ತೀರ ನಾನು ರಾಬರ್ಟ್ ಬಾಯಲ್ಲಿ.
ಆಯ್ತು ಸರ್. ರಾಬರ್ಟ್ ಸರ್, ಎರಡು ಆರೋಪ. ಒಂದು Dharmasthala ದ ಪರವಾಗಿ, ಅಥವಾ ನಾನು ನೇರವಾಗಿ ಹೆಸರು ಹೇಳ್ತೀನಿ, ಧೀರಜು, ಮಲ್ಲಿಕು, ಉದಯ್ ಅವ್ರ ಕೋರ್ಟ್ ಹೋದಾಗ ನೀವು ಅವರನ್ನ ಇದೇ ಪದಗಳನ್ನ ಬಳಕೆ ಮಾಡಿ ಅಲ್ವಾ ಟೀಕೆ ಮಾಡಿದ್ದು? ಇವತ್ ನಿಮ್ಮನ್ನೇ ಟೀಕೆ ಮಾಡಿದ್ರೆ ನಿಮಗದ್ ಸಹಿಸೋಕಾಗ್ತಾ ಇಲ್ಲ.
ಬೊಬ್ಬೆ ಹೊಡೆದ್ರು.
ಅಲ್ಲ, ಅವರನ್ನು ಏನ್ ಕಂಪೇರ್ ಮಾಡ್ತಾ ಇದ್ದೀರಿ? ಯಾರು ಉದಯ್ ಮಲ್ಲಿಕ್ ಇವರದೆಲ್ಲ ಕಂಪೇರ್ ಮಾಡ್ತಾ ಇದ್ದೀರಿ? ಅವರು ಏನ್ ಹೇಳ್ತಾರೆ?
ಮೇಡಮ್, ರಾಬರ್ಟ್ ಅವರನ್ನ ಪ್ರಶ್ನೆ ಕೇಳ್ತೀನಿ.
ಒಂದು ಕಡೆ ನಾವು ಏನು ಮಂಪರು ಪರೀಕ್ಷೆ ಮಾಡಿಸಿದ್ದೇವೆ ಹೇಳ್ತಾರೆ, ಅದರ ವರದಿ ಬರ್ತಾ ಇಲ್ಲ ಹೊರಗೆ, ಯಾರು
ಪರೀಕ್ಷೆ
ರಾಬರ್ಟ್ ಅವರ
ತೋರಿಸಿಲ್ಲ, ಮಂಪರು
ನಿಮ್ಗಳಿಗೆ
ನಾನೊಂದು ಪ್ರಶ್ನೆ ಕೇಳ್ತೀನಿ
ಆಗಿದೆ
Sir, you are
madam, ದಯವಿಟ್ಟು
ಅಂತ ಹೇಳ್ತಾರೆ.
jumping Robert sir, you are jumping.
ಅವಕಾಶ ಕೊಡಿ
ವಿಷಯದಿಂದ ಜಂಪ್ ಆಗ್ತಿದ್ದೀರಿ.
ಅಲ್ಲ, ಜಂಪಿಂಗ್ ಅಲ್ಲ, ಹೆಸರು ನೀವು ತೆಗೆದಿರಿ, ನೀವು ಹೆಸರು ತೆಗೆದಿರಿ, ಅದಕ್ಕೋಸ್ಕರ ನಾನು ಹೇಳ್ತಾ ಇರೋದು.
ಹೌದು, ನಾನ್ ಕೇಳಿದ್ ಸಿಂಪಲ್ ಪ್ರಶ್ನೆ ಸರ್. ಅವ್ರು ಕೋರ್ಟ್ ಹೋದ್ರೆ ಅವ್ರನ್ನ ನೀವ್ ಹೀಗೆ ಹೇಳಿ ಅಂದ್ರಿ, ಕುಂಬಳಕಾಯಿ ಕಳ್ಳ ಅಂದ್ರೆ ಹೆಗ್ಲು ಯಾಕೆ ಮುಟ್ಕೊಳ್ತಾರೆ ಅಂತ ಪ್ರಶ್ನೆ ಕೇಳಿದ್ರಿ. ಇವಾಗ ಯಾರಪ್ಪ ಕುಂಬಳಕಾಯಿ ಕಳ್ಳ, ಯಾಕೆ ಹೆಗ್ಲು ಮುಟ್ಕೊಳ್ತಾ ಇರೋದು? ತಪ್ಪಿಲ್ಲ ಅಂತಂದ್ರೆ ಎದುರಿಸಿ ವಿಚಾರಣೆ, ಆಸ್ ಸಿಂಪಲ್ ಆಸ್ that.
ಆಗಿದೆ ವಿಚಾರಣೆ, ಎಷ್ಟು ಎದುರಿಸಬೇಕೋ ಅಷ್ಟು ಆಗಿದೆ. ಗಂಟೆ ಗಟ್ಟಲೆ ನೂರಾರು ಗಂಟೆ ಗಟ್ಟಲೆ ವಿಚಾರಣೆ ಆಗಿದೆ, ದಾಖಲೆಗಳನ್ನು ಕೊಟ್ಟಾಗಿದೆ, ಏನು ಬಾಕಿ ಇಲ್ಲ.
ಇದೇ ವಾದವನ್ನಲ್ವಾ ಅವರು ಮೂರು ಜನ ಮಾಡಿದ್ದು? ಎಷ್ಟಾಗ್ಬೇಕು ಅಷ್ಟಾಗಿದೆ, ಮಂಪರು ಪರೀಕ್ಷೆ ಆಗಿದೆ,
ಇವಾಗ
SIT ಎಷ್ಟು ವಿಚಾರಣೆ ಮಾಡ್ಬೇಕು ಅಂತ ಇವ್ರು
ಇಷ್ಟೇ ಹೇಳಿದ್ದಲ್ವಾ?
ರಾಬರ್ಟ್ ಅವ್ರೆ, ಅಟ್ಲೀಸ್ಟ್ ನೀವು ಧೈರ್ಯ
ಯಾರಿಗೆ
ಏನು ಗಮನಕ್ಕೆ ಬರ್ತಾ ಇದೆ ಅಂದ್ರೆ,
ತುಂಬೋದಾಗಿತ್ತಲ್ಲ ಗಿರೀಶ್ ಮಟ್ಟಣ್ಣವರ್ ಅವ್ರಿಗೆ. ನೀವು ಅಲ್ಲಿ ಖಾರದ ಪುಡಿ ಹರಿಯಲ್ಲ, ನೀವು ಎಂಕ್ವೈರಿಗೆ ಹೋಗಿ ಅಂತ ನೀವು ಧೈರ್ಯ ತುಂಬೋದಾಗಿತ್ತಲ್ಲ ನೀವೆಲ್ಲ. ಇಲ್ಲಿ ಮಾತಾಡೋ ಬದಲು ಎಂಕ್ವೈರಿ ಫೇಸ್ ಆಗಿ ಅಂತ ಹೇಳ್ಬೋದಿತ್ತಲ್ಲ.
ಆಯ್ತು, ಶೇಖರ್ ಲಾಯಿಲ್ ಅವ್ರು ಇದ್ದಾರಾ ಸಂಪರ್ಕದಲ್ಲಿ?
ಹೌದೌದು.
ಹಾ, ಇವಾಗ ರಾಬರ್ಟ್ ಸರ್ಗೆ
ಈಗ ನೋಡಿ,
ಮೇಡಮ್.
ನಾವು ಕಳೆದ ಡಿಬೇಟ್ ನಲ್ಲೂ ಕೇಳಿದ್ವಿ, ಈ ಡಿಬೇಟ್ ನಲ್ಲೂ ಕೇಳಿದ್ವಿ.
ರಾಬರ್ಟ್ ಅವರ ಒಂದು ಪ್ರಶ್ನೆ ಕೇಳ್ತೀನಿ, ದಯವಿಟ್ಟು ಅವಕಾಶ ಕೊಡಿ.
ಅಲ್ಲ
ಬಂದೆ ಸರ್, ಸ್ನೇಹಮಯಿ ಕೃಷ್ಣ ಸರ್, ಒಂದೇ ನಿಮಿಷ. ರಾಬರ್ಟ್ ಸರ್ಗೆ ಹಿಂದೆನೂ ಕೇಳಿದ್ವಿ, ಇವತ್ತು ಕೇಳಿದ್ವಿ, ಬಟ್ ಅವ್ರು ಹೇಳ್ತಿಲ್ಲ. ಅಸುರರು ಅಸುರರು, ಈ ಅಸುರರು ಯಾರು ಸರ್?
ಅದೊಂದು ಹೇಳಿ ನೋಡೋಣ.
ನೋಡಿ, ಒಂದು ನಿಮಿಷ, ನನ್ನ ಅಸುರರ ಬಗ್ಗೆ ನಾನು ಇದು ಮಾಡ್ತಾ
ಅಸುರರು ಯಾರು
ನೋಡಿ ಇವಾಗ ನಗ್ತಾವ್ರಲ್ಲ ಅವರು.
ಇಲ್ಲ, ನಾನು ಬಹಳ ಸ್ಪಷ್ಟ. ನೋಡಿ ಸ್ಮಿತಾ ಮೇಡಮ್, ಆ ಉಚ್ಚಾರನ್ನು ಮೊದಲು ಇದು ಮಾಡಿ ಮಾರ್ರೆ.
ಉತ್ತರ ಕೊಡ್ರಿ ಸುಮ್ನೆ, ಅಂತಿದ್ದೆಲ್ಲ ಬಂಡೆ ಹಾಕ್ಬಿಡ್ತೀರಿ.
ಸರ್? ರಾಬರ್ಟ್ ಸರ್ ನಗ್ತಿದ್ದಾರೆ, ಅವ್ರನ್ನ ಹುಚ್ಚ ಅನ್ಬಿಟ್ಟಿರಾ ಮತ್ ನೀವು? ರಾಬರ್ಟ್ ಸರ್ ನಗ್ತಿದ್ದಾರೆ
ಅಲ್ಲ, ಅವನು ನಗ್ತಾ ಇದ್ದಾನೆ ಅಲ್ವಾ, ಲೋಪರ್ ನಗ್ತಾ ಇದ್ದಾನೆ ಅಲ್ವಾ ಅವನು ಹುಚ್ಚ.
ಸರ್, ನಿಮ್ ಪಕ್ಕದಲ್ಲೇ ಇದೆ ರಾಬರ್ಟ್ ಸರ್ ವಿಡಿಯೋ, ನೀವು ಕೈ ತೋರಿಸ್ತಿರೋದು ಅವ್ರ ಕಡೆ ಇದೆ, ಹುಷಾರಾಗಿ ಮಾತಾಡಿ.
ಬಹುಶಃ ಅವ್ರಿಗೆ ಹೇಳ್ತಿರೋದು ಅವರು, ಅವ್ರಿಗೆ ಹೇಳ್ತಿರೋದು ಅವರು.
ನಗಬೇಡಿ ರಾಬರ್ಟ್ ಸರ್, ನಗಬೇಡಿ.
ಯಾರು ನಗಬೇಡಿ, ಯಾರು ನಗಬೇಡಿ, ಅವ್ರು ಉತ್ತರ ಕೊಡಿ.
ನೋಡಿ, ರಾಬರ್ಟ್ ಸರ್ ನಗ್ತಾ ಇಲ್ಲ, ನಾನು ನಗ್ತಾ ಇರುವವನಿಗೆ ನಾನು ಹೇಳಿದ್ದು.
ಇಲ್ಲಿ ಕಾಣ್ತಾ ಇದೆ ನನಗೆ.
ಆಯ್ತು, ಉತ್ತರ ಕೊಡಿ ಸರ್, ಉತ್ತರ ಕೊಡಿ.
ಅಂತ ಲೋಫರ್ಗಳನ್ನು ನೀವು ಟಿವಿ ಚರ್ಚೆಯಲ್ಲೆಲ್ಲ ಕರಿಬಾರ್ದು.
ಕಪಾಳ
ಭಾಷೆ ಭಾಷೆ
ಯಾರು ರಾಬರ್ಟ್
ಬಾಧ್ಯತೆ ಇರುವವರನ್ನು
ಭಾಷೆ
ವಯಸ್ಸು
ಕರಿಬೇಕು.
ಭಾಷೆ ಭಾಷೆ
ನೋಡಲ್ಲ,
ನಾಲ್ಗೆ ನಾಲ್ಗೆ ಕುಟ್ಬಿಡ್ತೀನಿ,
ಬಗ್ಗೆ ಗಮನ ಸರ್,
ರಾಬರ್ಟ್ ಅವ್ರಿಗೆ ಲೋಫರ್
ನಾಲ್ಗೆ
ಭಾಷೆ ಬಗ್ಗೆ ಗಮನ
ಅಂತಿದ್ದಾರೆ.
ನೀವು.
ವಯಸ್ಸು ನೋಡಲ್ಲ.
ನೋಡಿ, ನಾನು ಈಗ ಕೂಡ ಹೇಳ್ತೇನೆ.
ನೀನು ಅದೇ ಅಕ್ಕಿ ಮೂಟೆಗೆ ಧರ್ಮ ಬರ್ಕೊಂಡ್ರೆ ನೀವು ನಿಮ್ಮ ಹತ್ರ ಬಾಯಿ ನಾ ಮಾತು ಕೇಳ್ಬೇಕಾ?
ಸರ್. ನೀವು ಬೇಡ, ನೀವು ಬೇಡ, ಭಾಷೆ ಗಮನ ಇಟ್ಕೊಂಡು ಉತ್ತರ sir.
ಮಾನ ಮರ್ಯಾದೆ ನಾಲ್ಗೆ ಬಿಗಿ ಹಿಡ್ಕೊಂಡು ಮಾತಾಡಿ,
Let him complete his
ಒಂದು
ನಾಲ್ಗೆ ಬಿಗಿ ಇರ್ಲಿ.
answer, let him complete his answer sir.
ಚಾನೆಲ್ ಅಲ್ಲಿ ಕೂತ್ಕೊಂಡು ಹೆಂಗ್ ಮಾತಾಡ್ಬೇಕು ಅಂತ ಗೊತ್ತಿಲ್ಲದವರೆಲ್ಲ first Channel ಮೈಲಿಗೆ ಹಾಕಿ ಕರಿತೀರಾ?
ಎಲ್ಲರದು ವಾಯ್ಸ್ ಮ್ಯೂಟ್ ಮಾಡಿ, ಕೇವಲ ಶೇಖರ್ ಲಾಯಲ್ ಅವ್ರದ್ದು, ರಾಬರ್ಟ್ ಅವ್ರದ್ದು ಮಾತ್ರ ವಾಯ್ಸ್ ಆನ್ ಏರ್ ಇರ್ಲಿ. ನನಗೆ ಈಗ ಅಸುರರು ಯಾರು, ಅವರ ವಿರುದ್ಧ ಕಾನೂನಾತ್ಮಕವಾಗಿ ಯಾವ ಪೊಲೀಸ್ ಸ್ಟೇಷನ್ ಅಲ್ಲಿ ಇಂಥವರು ಅಸುರರು ಅಂತ ಹೇಳಿ ನೀವಿಬ್ರು ಅಥವಾ ನಿಮ್ಮ ಪರವಾದ ಸದಸ್ಯರು ಕಂಪ್ಲೇಂಟ್ ಕೊಟ್ಟಿದ್ದೀರಿ, ಅದ್ ಹೇಳಿ.
ಅಲ್ಲ ಅಲ್ಲ, ಒಂದು ನೋಡಿ, ನಾನು ಸ್ಪಷ್ಟವಾಗಿ ಹೇಳ್ತಿದ್ದೆ ನೋಡಿ, ಒಬ್ರಿಗೆ ನಾನು ಮೊದಲು ಕೇಳುವಂತದ್ದು, ಒಬ್ರು ಮಾತಾಡುವಾಗ ಇನ್ನೊಬ್ರು ನಗಬಾರದು.
ನಾನು ಅದನ್ನ ಹೇಳಿದೀನಿ ಸರ್, ನೀವು ಮುಂದುವರ್ಸಿ.
ನಾನು ಬಹಳ ಸ್ಪಷ್ಟವಾಗಿ ಹೇಳುವಂತದ್ದು, ಇವತ್ತು ಕೋರ್ಟ್ಗೆ ಹೋಗಿರುವಂತದ್ದು ನೀವು ತನಿಖೆಯನ್ನು ಮಾಡುವ ಬದಲು, ಏನು ಅಸಹಜ ಸಾವುಗಳ ತನಿಖೆ ಮಾಡುವ ಬದಲು ಆರೋಪಿಗಳನ್ನಾಗಿ ನಮ್ಮನ್ನು ಮಾಡ್ತಾ ಇದ್ದೀರಿ. ನೀವು ಎನ್ಕ್ವೈರಿಗೆ ಕರೀರಿ, ಬರ್ತೇವೆ, ಆದ್ರೆ ನೀವು ಆರೋಪಿಗಳನ್ನಾಗಿ ನೀವು ಮಾಡಿದ್ದೀರಿ, ಇದು ಸರಿಯಾದ ಕ್ರಮ ಅಲ್ಲ ಅನ್ನುವಂಥದ್ದನ್ನು ನಾವು ಕೋರ್ಟ್ಗೆ ಹೋಗಿರುವಂತದ್ದು.
ಇವ್ರು ಮಾಡಿರೋ ಕೆಲ್ಸಕ್ಕೆ ಆರೋಪಿಗಳು ಮಾಡೋದು ಇನ್ನೇನ್ ಮಾಡ್ಬೇಕು? ಒದ್ದೊಳಗೆ ಹಾಕ್ಬೇಕು ಇವ್ರನ್ನ.
SIT ಏನ್ ಮಾಡ್ಬೇಕು ಅಂತ ಇವ್ರು ಡಿಸೈಡ್
ಅವ್ರು ಕಂಪ್ಲೀಟ್ ಮಾಡ್ಲಿ, ಕಂಪ್ಲೀಟ್ ಮಾಡ್ಲಿ, ಕಂಪ್ಲೀಟ್
ನೋಡ್ರಿ,
ಮಾಡ್ಬೇಕು, ಕೋರ್ಟ್ ಏನ್ ಮಾಡ್ಬೇಕು ಅಂತ ಇವ್ರು ಡಿಸೈಡ್ ಮಾಡ್ಬೇಕು.
ಮಾಡ್ಲಿ, ಕಂಪ್ಲೀಟ್ ಮಾಡ್ಲಿ ಸರ್, ಪ್ಲೀಸ್ ಕಂಪ್ಲೀಟ್ ಮಾಡ್ಲಿ.
ಇಲ್ಲ, ಅವರು ಮೊದಲು ತನಿಖೆ ಮಾಡ್ಬೇಕಲ್ವಾ?
ಫಸ್ಟ್ ಆಫ್ ಆಲ್ ಅವ್ರ ವಾಯ್ಸು ಫೇಸು ಎರಡೂ ಕರೆಕ್ಟ್ ಆಗಿ ಬರ್ತಾ ಇಲ್ಲ
ನೋಡಿ
ಮುಖ ತೋರ್ಸ್ಕೊಳ್ಳೋಕೆ ಯೋಗ್ಯತೆ ಇಲ್ವಲ್ಲ
ಸರ್. ಬೇಡ ಬೇಡ, ಉತ್ತರ ಕೊಡ್ಲಿ ಅವ್ರು.
dharmasthala ಆಸುಪಾಸಿನಲ್ಲಿ ಅಸಹಜ ಸಾವುಗಳು ನಡೆದ ಬಗ್ಗೆ ಡಾಕ್ಯುಮೆಂಟ್ ಇದೆ.
ಆಯ್ತು ಶೇಖರ್ ಸರ್, ನನ್ನ ಪ್ರಶ್ನೆ
ಸರ್.
ನಾವು ಮಾಹಿತಿ ಹಕ್ಕಲ್ಲಿ
ನೋಡಿ,
ಸಿಂಪಲ್ ಪ್ರಶ್ನೆ.
ತೆಗೆದಂತ,
ಒಂದೇ ಸರ್,
ತನಿಖೆ ಮಾಡಿ
ಇಲ್ಲಿ ನಾವು
ಒಂದೇ ನಿಮಿಷ, ಒಂದೇ ನಿಮಿಷ,
ಚಿನ್ನಯ್ಯನ ಹೇಳಿಕೆ ಮೇಲೆ ಅವ್ರು
ಮಾಹಿತಿ ಹಕ್ಕಲ್ಲಿ
ಒಂದೇ
ತನಿಖೆಗೆ ಬನ್ನಿ ಅಂತ
ತೆಗೆದಂತ
ನಿಮಿಷ ಸರ್, ಒಂದೇ ನಿಮಿಷ.
ಹೇಳ್ತಾರೆ ಅವ್ರು ಗಿರೀಶ್ ಮಟ್ಟಣ್ಣವರ್ಗೆ.
ಡಾಕ್ಯುಮೆಂಟ್ ಅನ್ನು ಇವತ್ತು
ಶೇಖರ್ ಸರ್, ಶೇಖರ್ ಸರ್,
ಏ, ಅವ್ರ ಹತ್ರ
ಸರ್ಕಾರದ ಆಯೋಗ ಕೂಡ
ಶೇಖರ್
ವಿಷಯ ಇಲ್ಲ ಬಿಡ್ರಿ,
ಇವತ್ತು
ಸರ್,
ಇಂಥವ್ರೆಲ್ಲ ಯಾಕ್ರಿ
ಸರ್ಕಾರ.
ನನ್ನ ವಾಯ್ಸ್ ಕೇಳಿಸ್ತಾ ಇದ್ರೆ ಈಗ ಮಟ್ಟಣ್ಣನವರವರು, ತಿಮರೋಡಿ ಅವರು ಯಾವುದೇ ರೀತಿ ಅಪರಾಧ ಮಾಡಿಲ್ಲ ಅನ್ನೋ ಕಾನ್ಫಿಡೆನ್ಸ್ ನಿಮಗೆ ವೈಯಕ್ತಿಕವಾಗಿದೆಯಾ?
ಕರಿತೀರಾ ಫಸ್ಟ್ ಆಫ್ ಆಲ್?
ಹೌದು ಹೌದು.
ಹಾಗಿದ್ದಾಗ ಅವರನ್ನ ಆರೋಪಿ ಸ್ಥಾನದಲ್ಲಿ ನಿಲ್ಸಿದ್ರೆ ಭಯ ಯಾಕೆ?
ಅಲ್ಲ, ಯಾಕೆ ಮಾಡ್ಬೇಕು ಮೇಡಮ್? ಈಗ ನಿಮ್ಮನ್ನು ನೀವೊಬ್ರು ಪತ್ರಕರ್ತೆಯಾಗಿ, ನಾವು ನಿಮ್ಮನ್ನು ಪತ್ರಕರ್ತೆಯಾಗಿ ನೋಡ್ಬೇಕು. ಅದು ಬಿಟ್ಟು ನಿಮ್ಮನ್ನು ಆರೋಪಿತರ ನೋಡಿದ್ರೆ
ನನ್ ಮೇಲೂ ಕೇಸ್ ಇದೆ ಸರ್.
ತಪ್ಪೇ ಮಾಡಿಲ್ಲ
ಒಂದ್ ನಿಮಿಷ, ಒಂದ್ ನಿಮಿಷ,
ಬಿಡಲ್ಲ.
ಧರ್ಮಾಧಿಕಾರಿಗಳ
ಆದ್ರೆ ಆದ್ರೆ
ಒಂದ್ ನಿಮಿಷ, ಒಂದ್ ನಿಮಿಷ ಸರ್, ಒಂದ್ ನಿಮಿಷ, ಒಂದೇ
ಹೇಳ್ಬೇಕಾರೆ ಅದೇ ಗಲ್ತಿದೆ
ಇವ್ರದ್ದು
ನಿಮಿಷ ಸರ್.
ನೋಡಿ,
ಪತ್ರಕರ್ತರ ಮೇಲೂ ಕೂಡ ಕೇಸ್ ಬೀಳುತ್ತೆ, ನನ್ನ ಮೇಲೂ ಕೂಡ ಇದೆ. ನಾನು ಸ್ಕ್ವಾಶ್ ಮಾಡಿಸಿಲ್ಲ sir. I am facing the investigation, simple.
ಇಲ್ಲ ನೋಡಿ, ನಿಮ್ಮ ನೋಡಿ, ಒಂದು ನಿಮಿಷ.
ನಾನ್ ತಪ್ಪು ಮಾಡಿಲ್ಲ, ಸುಳ್ಳು ಸುದ್ದಿ ಕೊಟ್ಟಿಲ್ಲ ಸರ್. ಅವ್ರು ಉತ್ತರ ಕೊಡ್ಲಿ ಸರ್, ಪ್ಲೀಸ್, ಅವ್ರು ಉತ್ತರ ಕೊಡ್ಲಿ.
ಎನ್ಕ್ವೈರಿಗೆ ಕರೆಯೋದು ಬೇರೆ, ಎನ್ಕ್ವೈರಿಗೆ ಕರೆಯೋದು ಬೇರೆ, ನೀವು ಆರೋಪಿ ಸ್ಥಾನದಲ್ಲಿ ಇಟ್ಟುಕೊಂಡು ಎನ್ಕ್ವೈರಿ ಮಾಡುವುದು ಬೇರೆ.
ಹಾ,
ಆರೋಪಿ ಸ್ಥಾನಕ್ಕೆ ಯಾಕೆ ಹೋದ್ರು? ಆರೋಪಿ ಸ್ಥಾನಕ್ಕೆ ಯಾಕೆ ಹೋದ್ರು?
ಅಲ್ಲ,
ಮಾಡ್ರ ಹೊಲ್ಕ ಕೆಲ್ಸಕ್ಕೆ.
ಭಾಷೆ ಬಗ್ಗೆ ಗಮನ ಸರ್, ಭಾಷೆ ಬಗ್ಗೆ ಗಮನ
ಏ ನೋಡಿ, ಆ ಲೋಫರ್ ನಾನು ಮೊದಲು ಬಾಯಿ ಮುಚ್ಚಿ.
ಸರ್. ನಿಮಗೂ.
ನಾನು.
ನೋಡಿ.